ಕೃತಕವಾಗಿ ನಾವು ಮಳೆ ಬರ್ಸ್ಕೋಬೇಕು. ಎಲ್ಲ ಟೈಮಲ್ಲೂ ಮಳೆ ಬರೋದಿಲ್ಲ.
ಎಲ್ರಿಗೂ ನಮಸ್ಕಾರ.
ಎಲ್ರಿಗೂ ಸಹ ನಮಸ್ಕಾರ. ನಾನು ನಿಮ್ಮ ಹತ್ರ ಹೇಳಕ್ ಬಂದಿರೋ ವಿಚಾರ ಏನಪ್ಪ ಅಂದರೆ, ರೈನ್ ಗನ್ ಬಗ್ಗೆ ಮಾಹಿತಿಯನ್ನು ಕೊಡಬೇಕು ಅಂತ ಹೇಳಿ ಬಂದಿದ್ದೀನಿ. ಅಂದರೆ ನನಗೆ ಗೊತ್ತಿರೋಂತಹ ಮಾಹಿತಿನ ಸ್ವಲ್ಪ ಜನರಿಗೆ ಗೊತ್ತಿಲ್ಲದಿದ್ದವರಿಗೆ ತಿಳಿಸ್ಬೇಕು ಅನ್ನೋದು ಉದ್ದೇಶ ಅಷ್ಟೇ. ಈಗ ನಾನಾ ರೀತಿಯ ಟೆಕ್ನಾಲಜಿಗಳು ಬರ್ತಾ ಇದೆ ರೈತರಿಗೆ, ನಾನಾ ರೀತಿಯ ಬದಲಾವಣೆಗಳು ಆಗ್ತಾ ಇದೆ ವ್ಯವಸಾಯದಲ್ಲಿ. ಹಾಗಾಗಿ ನಮಗೆ ನಾವು ಮಾಡುವಂತಹ ಕೆಲಸದಲ್ಲಿ ನಾವೇನು ಬದಲಾವಣೆ ಮಾಡ್ಕೊಂಡಿದ್ದೀವಿ, ನಾವೇನು ಉಪಯೋಗಿಸ್ತಾ ಇದ್ದೀವಿ, ಅದನ್ನ ಬೇರೆ ರೈತರಿಗೂ ಸಹ ತಿಳಿಸ್ಕೊಡ್ಬೇಕು ಅನ್ನೋದೇ ನಮ್ಮ ಉದ್ದೇಶ ಆಗಿರುತ್ತೆ. ಆದ್ರಿಂದ ಇವತ್ತು ನಾನು ನಿಮಗೆ ರೈನ್ ಗನ್ ಬಗ್ಗೆ ಮಾಹಿತಿಯನ್ನು ಕೊಡಬೇಕು ಅಂತ ಹೇಳಿ ಬಂದಿದ್ದೀನಿ. ಆ ರೈನ್ ಗನ್ನು ನೋಡಿ, ಒಂದೇ ಬೋರಿಗೆ ನಾನು ಅಟ್ಯಾಚ್ ಮಾಡಿರೋದು. ಒಂದು ಕಾಲು ಇಂಚು ರೈನ್ ಗನ್ ಆಗಿರ್ತದು. ಅದು ಸುಮಾರು ನಮಗೆ ಎಂಬತ್ತರಿಂದ ನೂರಿಪ್ಪತ್ತು ಅಡಿವರೆಗೂ ಜಾಗವನ್ನ ಕವರ್ ಮಾಡುತ್ತೆ. ಅಂದ್ರೆ ಎಂಬತ್ತು ಅಡಿಯಿಂದ ನೂರು ನೂರಿಪ್ಪತ್ತು, ನಿಮ್ಮ ನೀರಿನ ಪ್ರೆಷರ್ ಯಾವ ರೀತಿ ಇರುತ್ತೆ ಆ ರೀತಿ ಅದು ಕೆಲಸ ಮಾಡುತ್ತೆ. ನಂದು ಹೆಚ್ಚು ಕಡಿಮೆ ನೂರು ನೂರ ಹತ್ತು ಅಡಿವರೆಗೂ ಈಗ ಟೋಟಲ್ ಜಾಗವನ್ನ ಕವರ್ ಮಾಡ್ತಾ ಇದೆ. ಅಂದ್ರೆ ಒಂದು ಸೈಡು ಐವತ್ತರಿಂದ ಐವತ್ತೈದು ಅಡಿ ಜಾಗನ ಒಂದ್ ಸೈಡ್ ಹೊಡಿತಾ ಇದೆ. ಆದ್ರಿಂದ ರೈನ್ ಗನ್ ಉಪಯೋಗದಿಂದ ರೈತರಿಗೆ ಅನುಕೂಲ ಇದೆ. ಯಾವಾಗ್ಲೂ ಸಹ ಮಳೆಯನ್ನ ಕಾಯುವಂತ ಅವಶ್ಯಕತೆ ಇಲ್ಲ. ಆದ್ರೆ ಮಳೆ ರೈತರಿಗೆ ಬೇಕೇ ಬೇಕು. ಆದ್ರೂ ಸಹ ಕೃತಕವಾಗಿ ನಾವು ಮಳೆ ಬರ್ಸ್ಕೋಬೇಕು. ಎಲ್ಲ ಟೈಮಲ್ಲೂ ಸಹ ಮಳೆ ಬರೋದಿಲ್ಲ. ನಮಗ್ ಬೇಕಾಗಿರೋ ಟೈಮಲ್ಲಿ ಮಳೆ ಬರುತ್ತೆ, ಕೆಲವೊಂದೊಂದ್ಸಲ ಮಳೆ ಬರೋದಿಲ್ಲ. ಅವಾಗ ನಾವು ಇರುವಂತಹ ಕೃತಕವಾಗಿ ಏನು ನಾವು ಮಳೆ ಬರ್ಸೋದಕ್ಕೆ ರೈನ್ ಗನ್ ಅಂತ ಬಂದಿದೆ, ಅದನ್ನು ಉಪಯೋಗಿಸ್ಕೊಂಡು ಬೆಳೆಗಳಿಗೆ ನಾವು ನೀರನ್ನ ಪಡ್ಕೋಬೋದು. ಇದು ಒಂದೇ ಜಾಗದಲ್ಲಿ ನೂರಡಿ ಕವರ್ ಮಾಡೋದ್ರಿಂದ ರೈತರಿಗೆ ಉಪಯುಕ್ತವಾಗಿದೆ. ಈ ಗೊಬ್ಬರ ಹಾಕಿರುವಂತಹ ಸಮಯದಲ್ಲಾಗಿರ್ಬೋದು, ಇಲ್ಲ ನಾವು ಉಕ್ಕೆ ಓಡಿಸ್ಬೇಕು ಅನ್ನೋ ಸಮಯದಲ್ಲಾಗಿರ್ಬೋದು, ತುಂಬಾ ಅನುಕೂಲ ಆಗುತ್ತೆ. ಒಂದ್ ಜಾಗದಲ್ಲಿ ಫಿಟ್ ಮಾಡಿ ಒನ್ ಟೈಮ್ ಎರಡು ಟೈಮು ಆನ್ ಮಾಡಿದ್ರೆ ಉಕ್ಕೆ ಹೊಡೆಯೋದಕ್ಕೆ ತುಂಬಾ ಈಸಿ ಆಗುತ್ತೆ. ಒಂದ್ ಕಡೆಯಿಂದ ನೀರು ಹಾಯ್ಸೋದಕ್ಕೆ ತುಂಬಾ ಅನುಕೂಲ ಆಗುತ್ತೆ. ಯಾಕಪ್ಪ ಅಂದ್ರೆ ರೈತರಿಗೆ ಒಂದ್ ಕಡೆಯಿಂದ ನೀರು ಹಾಯಿಸ್ಬೇಕು ಅಂದ್ರೆ ಆ, ತುಂಬಾ ಸಮಯ ಬೇಕಾಗುತ್ತೆ, ಅದ್ರ ಮುಂದೆನೆ ಇರ್ಬೇಕಾಗುತ್ತೆ. ಇದು ಆ ರೀತಿ ಅಲ್ಲ. ಅಂದ್ರೆ ನಾವು ಮಳೆ ಬಂದಾಗ ಯಾವ ರೀತಿ ಬೆಳೆ ಬರುತ್ತೆ ಅದೇ ರೀತಿ ಇದನ್ನ ಹಾಕಿ ನಾವು ಇದನ್ನ ಹಾಕ್ದಾಗ್ಲೂ ಅದೇ ರೀತಿ ನಮಗೆ ಬೆಳೆಗಳು ಬರ್ತವೆ. ನಾನು ತುಂಬಾ ಸಲ ನೋಡಿದ್ದೀನಿ. ಆ ಅದು ಗೊಬ್ಬರ ಹಾಕ್ದಾಗ ಗೊಬ್ಬರ ಹೀರ್ಕೊಳ್ಳೋದಾಗ್ಲಿ, ಹಾಗೇನೆ ಮತ್ತೆ ಉಕ್ಕೆ ಓಡಿಸೋದಕ್ಕೆ ಒಂದೇ ಸಮತಟ್ಟಾದಂತಹ ಉಕ್ಕೆ ನೀಟಾಗಿ ಆಗುತ್ತೆ. ಯಾಕೆ ನೀರು ಹಾಯಿಸಿದಾಗ ಒಂದೊಂದು ಸಲ ಒಂದೊಂದು ಕಡೆ ತ್ಯಾವ ಇರುತ್ತೆ, ಒಂದೊಂದು ಕಡೆ ಒಣಗಿರುತ್ತೆ, ಈ ಥರ ಎಲ್ಲ ಆಗುತ್ತೆ. ಇದನ್ನ ಹಾಕಿ ನಾವು ಉಪಯೋಗ ಪಡ್ಕೊಳ್ಳೋದ್ರಿಂದ ಎಲ್ಲ ಕಡೆನೂ ಸಹ ಒಂದೇ ರೀತಿ ಇರುತ್ತೆ. ಆದ್ದರಿಂದ ತುಂಬಾ ಚೆನ್ನಾಗಿರುತ್ತೆ. ನಾವು ಬೆಳೆನ ಮಳೆ ಬಂದಾಗ ಯಾವ ರೀತಿ ಬೆಳೆ ಬರುತ್ತೆ, ಇದನ್ನ ಹಾಕ್ದಾಗ್ಲೂ ಸಹ ಬೆಳೆ ಅಷ್ಟೇ ಸಹ ಉತ್ತಮವಾಗಿ ಬರುತ್ತೆ. ಅದಕ್ಕೋಸ್ಕರನಾದ್ರೂ ಸಹ ಇದನ್ನ ಉಪಯೋಗಿಸ್ಬೇಕಾಗತ್ತೆ.
ನನ್ನ ಜಮೀನಿಗೆ ನಾಲ್ಕು
ತುಂಬಾ ಚೆನ್ನಾಗಿದೆ. ಇದರಿಂದ ಐದು ಜಾಗಕ್ಕೆ ಹಾಕಿದ್ರೆ ಪೂರ್ತಿಯಾಗಿ ಒಂದ್ ಎಕರೆ ಕವರ್ ಆಗುತ್ತೆ. ಒಂದ್ ಎಕರೆಗೆ ನಾನು ನಾಲ್ಕು ಜಾಗ ಇಲ್ಲ ಐದು ಜಾಗಕ್ಕೆ ಹಾಕ್ತೀನಿ, ಪೂರ್ತಿಯಾಗಿ ಕವರ್ ಆಗುತ್ತೆ. ಆ ಒಂದೊಂದು ಜಾಗದಲ್ಲಿ ನಾನು ಐದರಿಂದ ಆರು ಅವರ್ ಓಡಿಸ್ತೀನಿ. ಅಂದ್ರೆ ನೀಟಾಗಿ ತುಂಬಾ ಚೆನ್ನಾಗಿ ನೆನಿಬೇಕು ಅಂದಾಗ ಐದರಿಂದ ಆರು ಅವರ್ ನೆನೆಸ್ಬೇಕಾಗತ್ತೆ. ಇಲ್ಲ ನಮಗೆ ಮೀಡಿಯಮ್ ಆಗಿ ಸಾಕು ಅಂದ್ರು ಮೂರ್ ಅವರ್ ಓಡಿಸಿದ್ರು ಸಾಕಾಗುತ್ತೆ.
ನಾನು
ಈ ರೈನ್ ಗನ್ನಿಗೆ ನಮ್ಮ ತುರುವೇಕೆರೆಲ್ಲೇ ತಂದಿದ್ದು, ಇದು ತುಂಬಾ ಚೆನ್ನಾಗಿದೆ ರೈನ್ ಗನ್, ಏನು ಪ್ರಾಬ್ಲಮ್ ಬಂದಿಲ್ಲ ಇದುವರೆಗೂ. ಒಂದು ವರ್ಷದಿಂದ ಉಪಯೋಗಿಸ್ತಾ ಇದ್ದೀನಿ. ಹಾಗೇನೆ ಆ ಈ ರೈನ್ ಗನ್ ಮಾತ್ರ ಅದೇ ಎಡ್ ಏನ್ ಗನ್ ಏನಿದೆ ಅದು ಮಾತ್ರ ನಾನು ತಂದಿರೋದು. ಇನ್ನು ಪೂರ್ತಿ ಪೈಪ್ ಸೆಟ್ ಎಲ್ಲ ನಾನೇ ರೆಡಿ ಮಾಡ್ಕೊಂಡಿರೋದು. ಟೆನ್ ಏಜ್ ಪೈಪ್ ಆಗ್ಲಿ, ಕೆಳಗೆ ಬೆಂಡು, ಹಾಗೆ ಅದಕ್ಕೆ ಬೇಕು ಬೇಕಾಗಿರೋದನ್ನೆಲ್ಲ ಇಲ್ಲೇ ನಾನು ಲೋಕಲಲ್ಲಿ ತಂದು ರೆಡಿ ಮಾಡ್ಕೊಂಡಿರೋದು. ಯಾಕಪ್ಪ ಅಂದ್ರೆ ಅದು ಟೋಟಲ್ ಅಸೆಂಬಲ್ ನಮಗೆ ಆರೂವರೆ ಸಾವಿರ ರೂಪಾಯಿ ಅಮೌಂಟ್ ಹೇಳಿದ್ರು. ಮಿಡಲ್ ಕ್ಲಾಸ್ ರೈತರಿಗೆ ಮತ್ತೆ ಬಡ ರೈತರಿಗೆ ಅದೊಂದು ಸ್ವಲ್ಪ ಹೆವಿನೇ ಆಗುತ್ತೆ. ಯಾಕಪ್ಪ ಅಂದ್ರೆ ಎಲ್ಲದಕ್ಕೂ ಸಹ ಬಂಡವಾಳ ರೈತರು ಅಷ್ಟು ಸುಲಭವಾಗಿ ಹಾಕೋಕ್ಕಾಗೋದಿಲ್ಲ. ಎಷ್ಟೇ ಅಡ್ವಾನ್ಸ್ ಆಗಿ ಟೆಕ್ನಾಲಜಿಗಳು ಬಂದ್ರು, ಎಷ್ಟೇ ಹೊಸ ಹೊಸದಾಗಿ ಬಂದ್ರು ಅವಕ್ಕೆಲ್ಲ ಬಂಡವಾಳ ಹಾಕಿ ರೈತರು ಉಪಯೋಗಿಸ್ಬೇಕು ಅಂದಾಗ ಕಷ್ಟ ಆಗುತ್ತೆ.
ಆಗುತ್ತೆ. ಆದರೆ ಮಿಡಲ್ ಕ್ಲಾಸು
ಅವಾಗ ಅವೆಲ್ಲ ಮಿಡಲ್ ಕ್ಲಾಸು ಬಡ ಜನರಿಗೆ ಅದು ದುಡ್ಡು ಒಂದ್ ಸ್ವಲ್ಪ ಹೆವಿ ಆಗುತ್ತೆ ಅನ್ಸುತ್ತೆ. ಅದಕ್ಕೋಸ್ಕರ ನಾನು ಬರೀ ಎರಡೂವರೆ ಸಾವಿರ ಕೊಟ್ಟು ಗನ್ ಮಾತ್ರ ತಂದಿದ್ದೀನಿ. ಇನ್ನು ಮಿಕ್ಕಿರೋ ಅಸೆಂಬಲ್ ಎಲ್ಲ ನಾನೇ ಪೂರ್ತಿ ಅದಕ್ಕೆ ಸ್ಟ್ಯಾಂಡ್ ಆಗ್ಲಿ ಇದಾಗ್ಲಿ ಎಲ್ಲ ನಾನೇ ರೆಡಿ ಮಾಡ್ಕೊಂಡಿರೋದು. ಒಂದ ಒಂದ್ಸಲ ಸೆಟ್ ಮಾಡೋದಕ್ಕೆ ಒಂದ್ ಇಪ್ಪತ್ತು ನಿಮಿಷ ಲೇಟ್ ಆಗ್ಬೋದು. ನಮ್ಮ ರೈತರಿಗೆ ಏನ್ ಇಪ್ಪತ್ತು ನಿಮಿಷ ಕೆಲ್ಸದ ಬಗ್ಗೆ ಯಾರು ಸಹ ಯೋಚನೆ ಮಾಡಲ್ಲ, ಕಷ್ಟಪಟ್ಟು ಕೆಲಸ ಮಾಡೋ ಅಂಥವ್ರು. ಆದ್ರೆ ದುಡ್ಡಿಗೆ ಒಂದ್ ಸ್ವಲ್ಪ ಯೋಚನೆ ಮಾಡ್ಬೇಕಾಗತ್ತೆ. ಯಾಕಪ್ಪ ಅಂದ್ರೆ ಎಲ್ಲ ಪೂರ್ತಿ ಬಂಡವಾಳನೇ ಜಾಸ್ತಿ ಆದ್ರೆ ಆದಾಯನೂ ಸ್ವಲ್ಪ ಲೆಕ್ಕ ಹಾಕ್ಬೇಕಾಗತ್ತಲ್ವಾ. ಹಾಗಾಗಿ ಅದನ್ನ ಪೂರ್ತಿ ಎಲ್ಲ ನಾನೇ ಸೆಟ್ ಮಾಡ್ಕೊಂಡಿರೋದು. ನಾನು ಯಾವ ರೀತಿ ಸೆಟ್ ಮಾಡಿದ್ದೀನಿ, ಯಾವ ರೀತಿ ಅದನ್ನ ಫಿಕ್ಸ್ ಮಾಡಿದ್ದೀನಿ, ಅದ ಮತ್ತೆ ಮುಂದಿನ ಭಾಗದಲ್ಲಿ ನಿಮಗೆ ಹೇಳಕ್ ಪ್ರಯತ್ನ ಪಡ್ತೀನಿ. ಈ ಭಾಗದಲ್ಲಿ ಇಷ್ಟು ಮಾಹಿತಿನ ಕೊಡೋಕೆ ನಾನು ಇಷ್ಟಪಡ್ತಾ ಇದ್ದೀನಿ. ಎಲ್ರಿಗೂ ನಮಸ್ಕಾರ.